ಎಳೆಯುವಂತಹದ್ದು ಮಾಡಿದ್ರೆ ಅವ್ರಿಗೆ ನೀವು ಲಾಠಿ ಬಿಸಿನೂ ಮುಟ್ಸಿ ಅಂತ ನಾನು ಓಪನ್ ಆಗಿ ಹೇಳಿದ್ದೆ. ಯಾಕಂದ್ರೆ ಸರ್ಕಾರ ಒಂದು ದೊಡ್ಡ ಜವಾಬ್ದಾರಿ ಸ್ಥಾನದಲ್ಲಿ ನಿಂತು ಜನ ಬೇಜವಾಬ್ದಾರಿಯಿಂದ ವರ್ತನೆ ಮಾಡಿ ಅವ್ರಿಗೆ ಅವರು ಅನಾಹುತ ಮಾಡಿಕೊಳ್ಳುವಾಗ ಅವರಿಗೆ ಸರಿದಾರಿಗೆ ತರಬೇಕಾದ್ರೆ ನಾವು ಅವರ ಹಿತದೃಷ್ಟಿಯಿಂದ ಕೆಲವು ಕಠಿಣ ತೀರ್ಮಾನವನ್ನು ಮಾಡಬೇಕಾಗುತ್ತೆ. ಸೊ ಅದನ್ನ ಯಾಕೆ ಇದನ್ನ ಉದಾಹರಣೆಯಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ನಾವು ಸೀಸನ್ ನೋಡಿಕೊಂಡು ಮಾಡುವಂತ ಕೆಲಸ ಅಲ್ಲ. ಬರಗಾಲ ಇರಲಿ, ಅತಿವೃಷ್ಟಿ ಇರಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಟಾಸ್ಕ್ ಫೋರ್ಸ್ ಯಾವಾಗಲೂ ಸಕ್ರಿಯ ಇರಬೇಕು. ಮಳೆ ಹೆಚ್ಚಾಗಿ ಆಗಿದೆ ಅಂತ ಹೇಳಿದ್ರೆ ನೀರಿನ ಹತ್ರ ಜನ ಹೋಗೋದನ್ನ ನಿರ್ಬಂಧನೆ ಮಾಡಬೇಕು. ಅಲ್ಲಿ ಯಾವ್ದಾದ್ರೂ ಏನೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ಮರ ಬಿತ್ತು ಅಂತ ಹೇಳಿದ್ರೆ ಆಗ ಟಾಸ್ಕ್ ಫೋರ್ಸ್ ಇಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡಬೇಕು. ಜನಗಳಿಗೆ ಅವೇರ್ನೆಸ್ ಮೂಡಿಸುವಂತಹದ್ದು ಮಾಡಬೇಕು. ಪೊಲೀಸ್ ಅವ್ರ ಜೊತೆ, ಫೈರ್ ಅವ್ರ ಜೊತೆ ಕೋಆರ್ಡಿನೇಷನ್ ಮಾಡ್ಕೊಳ್ಳಿಕ್ಕೆ ಈ ಎಲ್ಲ. ಆಮೇಲೆ ವಿಶೇಷವಾಗಿ.